vijayanagar ಜಿಲ್ಲೆಯಲ್ಲಿ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ಬಂಡಿಹಳ್ಳಿ ಗ್ರಾಮದಲ್ಲಿ ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿದ್ರು.
ಸಂತೋಷ, ಬಹಳ ಸಂತೋಷ.
ಹಿಂದೂ ಮುಸ್ಲಿಂ ಸೇರಿದಂತೆ 27 ಜೋಡಿಗಳು ವಿವಾಹವಾದರು.
ಅಬ್ಬಬ್ಬಬ್ಬ, ಲ್ಯಾಟ್ರಿ. Congratulation brother, congratulation.
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೇಲೆ ಸಿಎಂ ಸಿದ್ದರಾಮಯ್ಯ ಗರಮಾದ ಘಟನೆ ನಡೆಯಿತು.
ಯಾಕೆ ಯಾಕೆ?
ಸ್ವಾಮೀಜಿ ಪಕ್ಕದಲ್ಲಿ ಕುಳಿತಿದ್ದೀಯಾ, ಯಾರಯ್ಯ ನೀನು ಅಂತ vijayanagar DC ಎಂಎಸ್ ದಿವಾಕರ್ಗೆ ಸಿಎಂ ತರಾಟೆಗೆ ತೆಗೆದುಕೊಂಡ್ರು.
ದಿಮಾಕು ಮತ್ತು ಕೊಬ್ಬಿನ ಮಂತ್ರಿಗಳಿದ್ರೆ ಕೊಬ್ಬಿನ ಅಪರಾವತಾರದ ಮಂತ್ರಿ ಅದು.
ಹಂಗೆ.
ತಬ್ಬಿಬ್ಬಾದ DC ಬೇರೆ ಕಡೆ ಹೋಗಿ ಕುಳಿತುಕೊಂಡ್ರು.
ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ
ಏನು ಕುಲುಕ್ತಾವ್ ನೋಡಿ ಸರ್, ಕುಲುಕ್ ನನ್ ಮಗ ಇವನ್ ಯೋಗಿತಿಗೆ.
ಎಲ್ಲ ಧರ್ಮಗಳ ಗುರುಗಳೇ, ನೀವು
ಗಿಣಿ ತರ ಪುಂಗಿ ಗುದ್ದಬೇಕಾ? ನಾಚಿಕೆ ಆಗಲ್ಲ ನಿಮಗೆ ಮಂತ್ರಿಯಾಗಿ? ತಾಕತ್ತಿದ್ರೆ ಹೋಗಲ್ಲ ಮೋದಿ ಜೊತೆ ಮಾತಾಡಿ ದುಡ್ಡು ತೋರೋದ್ರಲ್ಲಿ ತೋರಿಸಿ ಪೊಗ್ರನ್ನ. ಇಲ್ಲಿ ನಮ್ಮ ಹತ್ರ ಅಲ್ಲ ಪೊಗರು ತೋರಿಸೋದಿಲ್ಲಿ.
ಇದನ್ನ ನೀವು ಮಾತಾಡುವಂತಹ ಕೆಲಸ siddaramaiah ಅವರವರೇ ಪ್ರಶ್ನೆ ಮಾಡಬೇಕಾಗುತ್ತೆ ನಿಮ್ಮನ್ನ. ನಾವು ಯಾವುದೇ ಕಾರಣಕ್ಕೂ ಹಿಂದುಳಿದ ವರ್ಗ ನಿಮ್ಮನ್ನ ಕ್ಷಮಿಸೋದಿಲ್ಲ. ನಿಮ್ಮ ಸರ್ಕಾರ ಪತನ ಆಗುವ ತನಕ ನಾವು ಬಿಡೋದಿಲ್ಲ.
ಅಪ್ಪನಿಗೆ ಮಗ ಅಂದ್ರೆ
ರಾಜ್ಯದ ರಾಜಕಾರಣದಲ್ಲಿ ಒಂದು ದಲಿತ ವಿರೋಧಿ ಪಕ್ಷ ಯಾವ್ದಾದ್ರು ಇದೆಯಾ ಅಂದ್ರೆ ಅದು ಕಾಂಗ್ರೆಸ್ ಮಾತ್ರನೇ.
ಮರ್ಯಾದೆ ಕೊಟ್ಟು ಮಾತಾಡು, ಏನ್ ದುರ್ಗುಟ್ಕೊಂಡು ನೋಡ್ತಾ ಇದ್ಯಾ?
ನೀವು ದಲಿತ ರಾಮಯ್ಯ ಅಲ್ಲ, ನೀವು ಬಲಿತ ರಾಮಯ್ಯ ಆಗಿದ್ದೀರಾ. ಸಮಾಜವಾದಿ ಅಲ್ಲ, ನೀವು ಮಜಾವಾದಿ ಆಗಿದ್ದೀರಾ. ನೀವು
ಹೇಳಿದ್ರಿ.
ನೀವು ಕಡಿಮೆ ಚೆನ್ನಾಗೇ ಹೇಳಿದ್ದು.
ಸ್ಥಾನಕ್ಕೆ ಬರೋದಕ್ಕೆ ಅವ್ರ ಅರ್ಹರಲ್ಲ ಅಂತ ನಾವ್ ಹೇಳ್ತಾ ಇದ್ದೀವಿ. ಮತ್ತೆ ಅವ್ರು ಬರಬಾರ್ದು ಸಿಎಂ ಆಗಿ.
ಅದಕ್ಕೋಸ್ಕರ ನಾಳೆ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಎಲ್ಲರೂ ಸಹಕಾರ ಮಾಡಿ ಬರಬೇಕು.
ನೀವು
ಇಲ್ಲ, ಅನ್ರೆಸ್ಪೆಕ್ಟು.
ನೀನ್ ದೇಶಿ, ನೀನ್ ಯಾಕೆ ಕೂತಿದ್ಯಾ? ಅಲ್ಲಿ ಕೂತ್ಕೊ.
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ಮರ್ಯಾದೆ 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 ಇರ್ಬೇಕು ಮನುಷ್ಯನಿಗೆ.
ಅಲ್ ರೈಟ್, ಯಾರೋ ಸಣ್ಣ ಪುಟ್ಟ ಜನ ಆದ್ರೆ ಬುದ್ಧಿ ಹೇಳ್ಬೋದಪ್ಪ, ದೊಡ್ಡವ್ರಿಗೆ ಏನ್ ಬುದ್ಧಿ ಹೇಳಕ್ಕಾಗತ್ತೆ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.